ಗೀತಾ ವಸುಧೈವ ಕುಟುಂಬಕಂ ಲೇಖನಮಾಲೆಯ ಇಂದಿನ ಸದ್ವಿಚಾರವು ಬೆಳ್ಳಿ ಕಾಲುಂಗುರ. ವಿವಾಹಿತ ನಾರೀಮಣಿಯರನ್ನು ಮುತ್ತೈದೆ ಎಂದು ಸಂಬೋಧಿಸುತ್ತಾರೆ. 5 ಮುತ್ತುಗಳನ್ನು ಧರಿಸಿದ ಮಹಿಳೆಯೇ ಮುತ್ತೈದೆ. ಅದರಲ್ಲಿ ಕಾಲುಂಗುರವೂ ಒಂದು ಶ್ರೇಷ್ಠವಾದ ಮುತ್ತಾಗಿದೆ. ಸರ್ವಾಲಂಕಾರ ಭೂಷಿತಳಾದ ಗೃಹಿಣಿಯರಿಗೆ ಕಾಲುಂಗುರವು ಸೌಭಾಗ್ಯದ ಸಂಕೇತವಷ್ಟೇ ಅಲ್ಲದೆ ಶೋಭೆಯನ್ನು ಕೊಡುವಂಥದ್ದು. ಹಿಂದೂ ಸಂಪ್ರದಾಯದಲ್ಲಿ ಕಾಲುಂಗುರಕ್ಕೆ ಹೆಚ್ಚಿನ ಮಹತ್ವವಿದೆ. ವಿವಾಹಿತ ಮಹಿಳೆ ಧರಿಸಲೇಬೇಕಾದ ಒಂದು ಮಂಗಳಕರ ಒಡವೆ ಈ ಕಾಲುಂಗುರ. ಕಾಲುಂಗುರವನ್ನು ಹೆಬ್ಬೆರಳಿನ ಪಕ್ಕದ ಬೆರಳಿಗೆ ಧರಿಸಿಕೊಳ್ಳುತ್ತಾರೆ. ಕಾಲುಂಗುರವು ಗೌರವವನ್ನು ಹೆಚ್ಚಿಸುತ್ತದೆ, ಸಂತೋಷವನ್ನು ಸಮೃದ್ಧಿಯನ್ನು ಸೂಚಿಸುತ್ತದೆ. ಇದು ಪತಿಯ ರಕ್ಷಣೆಯನ್ನು ಕೂಡ ಸೂಚಿಸುತ್ತದೆ. ಪತ್ನಿಗೆ ಹೊಸ ಜವಾಬ್ದಾರಿಯನ್ನು ಮತ್ತು ಕರ್ತವ್ಯವನ್ನು ಪ್ರತಿನಿಧಿಸುತ್ತದೆ. ಕಾಲುಂಗುರವನ್ನು ಧರಿಸುವ ಎರಡನೆಯ ಬೆರಳು ವಾಯುತತ್ವವನ್ನು ಸೂಚಿಸುತ್ತದೆ ಮತ್ತು ಆ ಬೆರಳಿನ ನರಗಳು ಮಹಿಳೆಯ ಗರ್ಭಾಶಯದೊಂದಿಗೆ ಸಂಪರ್ಕವನ್ನು ಹೊಂದಿರುತ್ತದೆ. ಈ ಕಲ್ಪನೆಯು ಆಯುರ್ವೇದದ ಭಾರತೀಯ ಸಾಂಪ್ರದಾಯಿಕ ಔಷಧ ಪದ್ಧತಿಯಲ್ಲಿ ಪ್ರಚಲಿತವಾಗಿದೆ. ಕಾಲುಂಗುರವನ್ನು ಧರಿಸಿದಾಗ ಕಾಲ್ಬೆರಳುಗಳ ಮೇಲೆ ಸ್ವಲ್ಪ ಒತ್ತಡ ಬಿದ್ದು ಆಕೆಯ ಋತುಚಕ್ರವನ್ನು ನಿಯಂತ್ರಿಸುವಲ್ಲಿ ಕೂಡ ಸಹಾಯ ಮಾಡುತ್ತದೆ. ಇನ್ನು ಬೆಳ್ಳಿ ಕಾಲುಂಗುರವನ್ನೇ ಧರಿಸಲು ಒಂದು ಮುಖ್ಯ ಕಾರಣ ಎಂದರೆ ಬೆಳ್ಳಿಯು ಅನೇಕ ಅದ್ಭುತ ಗುಣಗಳನ್ನು ಹೊಂದಿದೆ. ಬೆಳ್ಳಿಯು ನಕಾರಾತ್ಮಕ ಶಕ್ತಿಯನ್ನು ತೊಡೆದು ಹಾಕುತ್ತದೆ. ಬೆಳ್ಳಿಯಲ್ಲಿ ಉತ್ತಮ ವಾಹಕ ಶಕ್ತಿ ಇದೆ. ಕಾಲುಂಗುರವು ಭೂಮಿಗೆ ಸೋಂಕಿದಾಗ ಭೂಮಿಯಲ್ಲಿನ ದೃಢೀಯ ಶಕ್ತಿಯನ್ನು ಬೆಳ್ಳಿ ಹೀರಿಕೊಳ್ಳುತ್ತದೆ. ಇದಲ್ಲದೆ ಕಾಲಿನ ಎರಡನೆಯ ಬೆರಳಿನ ನರಕ್ಕೂ ಹೃದಯಕ್ಕೂ ಮತ್ತು ಗರ್ಭಕೋಶಕ್ಕೂ ನೇರ ಸಂಪರ್ಕವಿದೆ. ಇದರಿಂದ ಎರಡೂ ಅಂಗಾಂಗಗಳಲ್ಲಿ ರಕ್ತ ಪರಿಚಲನೆಯ ಆರೋಗ್ಯಕರ ಸ್ಥಿತಿ ನಿರ್ಮಾಣವಾಗುತ್ತದೆ. ಇದರಿಂದ ದೋಷರಹಿತ ಋತುಚಕ್ರ, ಸಂತಾನ ಉತ್ಪತ್ತಿಯ ಸಮಯದಲ್ಲಿ ಸಮಸ್ಯೆ ಉದ್ಭವಿಸುವುದಿಲ್ಲ. ನಮ್ಮ ದೇಹದಲ್ಲಿನ ಪ್ರಾಣಶಕ್ತಿಯು ಕಾಲ್ಬೆರಳುಗಳವರೆಗೂ ಹರಿಯುತ್ತದೆ. ಕಾಲುಂಗುರವನ್ನು ಧರಿಸುವುದರಿಂದ ಪ್ರಾಣಶಕ್ತಿಯ ಹರಿವನ್ನು ಸಮತೋಲನಗೊಳಿಸಲು ಸಹಾಯ ಮಾಡುತ್ತದೆ. ಇದು ದೇಹವನ್ನು ಕ್ರಿಯಾಶೀಲವಾಗಿಡುವುದಲ್ಲದೆ ಆರೋಗ್ಯವು ಉತ್ತಮವಾಗಿರಲು ಸಹಕಾರಿಯಾಗಿದೆ. ನಮ್ಮ ಸಮಾಜ, ಕುಟುಂಬದಲ್ಲಿ ಸ್ತ್ರೀ ಸಮೂಹವನ್ನು ಪೂಜನೀಯ ದೃಷ್ಟಿಯಿಂದ ನೋಡಬೇಕೆಂಬ ಅಪಾರ ಕಾಳಜಿಯನ್ನು ಹಿಂದೂ ಸಂಪ್ರದಾಯಗಳು ಹೊಂದಿವೆ. ಬಹಳ ಹಿಂದಿನಿಂದಲೂ ಏಕಪ್ರಕಾರದ ಆದ್ಯತೆಯನ್ನು ನೀಡಿರುತ್ತಾರೆ. ಯಾವುದೇ ಕಾರಣಕ್ಕೆ ವಿವಾಹಿತ ಸ್ತ್ರೀಯನ್ನು ವಕ್ರದೃಷ್ಟಿಯಿಂದ ನೋಡಬಾರದೆಂಬ ಕಾರಣದಿಂದ ಕಾಲುಂಗುರ ಧಾರಣೆಯನ್ನು ಕಡ್ಡಾಯಗೊಳಿಸಲಾಗಿದೆ. ಹಿಂದೂ ಧರ್ಮದಲ್ಲಿ ವಿವಾಹವಾದ ಪ್ರತಿ ಮಹಿಳೆಯು ತನ್ನ ಎರಡೂ ಪಾದಗಳ ಕಾಲ್ಬೆರಳುಗಳಿಗೆ ಕಾಲುಂಗುರಗಳನ್ನು ಧರಿಸುತ್ತಾಳೆ. ಇದು ಆಕೆ ವಿವಾಹಿತೆ ಎಂಬುದನ್ನು ಸೂಚಿಸುತ್ತಾ ಇದರಲ್ಲಿನ ವಾಯುತತ್ವವು ಕೆಟ್ಟ ಶಕ್ತಿಗಳನ್ನು ನಾಶಪಡಿಸಿ ಪತಿಯ ದೀರ್ಘಾಯುಷ್ಯದ ಸಂರಕ್ಷಕವಾಗಿ ಸತಿಪತಿಯರ ಮಧ್ಯೆ ಗಟ್ಟಿಯಾದ ಬಂಧ ಬೆಸೆಯಲು ಸಹಕಾರಿಯಾಗುತ್ತದೆ. ಪೌರಾಣಿಕ ಕಾಲದಿಂದಲೂ ಗಮನಿಸಿದಾಗ ರಾಮಾಯಣದಲ್ಲಿ ಕಾಲುಂಗುರದ ಉಲ್ಲೇಖವಿದೆ. ರಾವಣ ಸೀತೆಯನ್ನು ಅಪಹರಿಸಿದಾಗ ಸೀತೆ ರಾಮನಿಗೆ ಪತ್ತೆ ಹಚ್ಚಲು ಸುಲಭವಾಗಲೆಂದು ತನ್ನ ಕಾಲುಂಗುರವನ್ನು ಎಸೆದಿದ್ದಳಂತೆ. ಅಂದರೆ ಆ ಕಾಲದಿಂದಲೂ ಕಾಲುಂಗುರ ಬಳಕೆಯಲ್ಲಿತ್ತು ಎಂದು ಹೇಳಬಹುದು. ಹಣೆಯ ಬೊಟ್ಟು, ಕೈಬಳೆ, ಮಂಗಳಸೂತ್ರ, ಕಾಲುಂಗುರಗಳು ಮಂಗಳ ಉಂಟು ಮಾಡುವುದರ ಜೊತೆಗೆ ಸನಾತನ ಧರ್ಮ ಉಳಿಸಿ ಬೆಳೆಸಲು ಸ್ತ್ರೀಯೊಂದಿಗೆ ಕೈಜೋಡಿಸಿ ಆಕೆಯ ಗೌರವ ನೆಮ್ಮದಿಗೆ ಕಾರಣವಾಗಿದೆ. ಮನೆ ಮನಗಳಲ್ಲಿ ದೈವಿಕ ಭಾವನೆ ಹುಟ್ಟುಹಾಕಿ ಶಾಂತಿ ಸುಭದ್ರತೆ ಕಾಪಾಡಿ ಕುಟುಂಬ ಪದ್ಧತಿಗೆ ಮುಕುಟಪ್ರಾಯವಾಗಿದೆ. ಹರಿ ಓಂ.